ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಪ್ರೋ ಕಬಡ್ಡಿ ಫ್ಯಾನ್ಸ್ಗೆ ಬಿಗ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಮತ್ತು ನಾಳೆ ಪ್ರೋ ಕಬಡ್ಡಿ ಆಕ್ಷನ್ಸ್ ನಡೀತಾ ಇದೆ. ಸೊ ಯಾರ್ಯಾರು ಯಾವ್ಯಾವ ಟೀಮ್ಗೆ ಹೋಗ್ತಾರೆ ಅಂತ ಇನ್ನು ಇವತ್ತು ಎರಡು ದಿನದಲ್ಲಿ ಗೊತ್ತಾಗುತ್ತೆ. ಸೊ ಎಷ್ಟೊತ್ತಿಗೆ ಆಕ್ಷನ್ ನಡೆಯುತ್ತೆ, ಯಾವುದರಲ್ಲಿ ಪ್ರಸಾರ ಆಗುತ್ತೆ ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮತ್ತು ನಾಳೆ ಪ್ರೋ ಕಬಡ್ಡಿ ಆಕ್ಷನ್ ನಡೀತಾ ಇದೆ. ಸೊ ಮೊದಲನೇದಾಗಿ ಟೈಮ್ ಬಗ್ಗೆ ಹೇಳಬೇಕು ಅಂದರೆ ಏಳು ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಆಕ್ಷನ್ನು. ಸೊ ಇವತ್ತು ಮತ್ತು ನಾಳೆ. ಸೊ ಇವತ್ತು ಏಳು ಗಂಟೆಯಿಂದ ಆಕ್ಷನ್ ಪ್ರಸಾರ ಆಗುತ್ತೆ. ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ನಲ್ಲಿ ಆಕ್ಷನ್ ನಡೆಯುತ್ತೆ. ಇನ್ನು ಡಿಜಿಟಲ್ ರೈಟ್ಸು ಸ್ಟಾರ್ ಸ್ಪೋರ್ಟ್ಸ್ ಅಂದಮೇಲೆ ಹಾಟ್ಸ್ಟಾರ್ನಲ್ಲೇ ಪ್ರಸಾರ ಆಗುತ್ತೆ. ಸೊ ಸಖತ್ ಎಕ್ಸೈಟಿಂಗ್ ಆಗಿರುತ್ತೆ ಖಂಡಿತವಾಗ್ಲೂ, ಯಾಕಂದರೆ ಬಿಗ್ ಬಿಗ್ ನೇಮ್ಸ್ ಎಲ್ಲ ಇನ್ನು ಆಕ್ಷನ್ನಲ್ಲಿ ಇದ್ದಾರೆ. ಸೊ ಯಾರ್ಯಾರ ಬಳಿ ಎಷ್ಟೆಷ್ಟು ಅಮೌಂಟ್ ಉಳಿದಿದೆ ರಿಟೈನ್ ಮಾಡ್ಕೊಂಡಾದ್ಮೇಲೆ ಅಂತ ಸಣ್ಣದಾಗಿ ಇವಾಗ ನೋಡೋಣ. ಸೊ ಮೊದಲದಾಗಿ ಹೇಳಬೇಕು ಅಂದರೆ ದಬಾಂಗ್ ಡೆಲ್ಲಿ ಬಳಿ ಜಾಸ್ತಿ ಅಮೌಂಟ್ ಇರೋದು, ನಾಲ್ಕು ಪಾಯಿಂಟ್ ಐದು ಕೋಟಿ ಅಮೌಂಟ್ ಇನ್ನು ಉಳಿಸ್ಕೊಂಡಿದ್ದಾರೆ. ಅದಾದ ಬಳಿಕ ಬೆಂಗಳೂರು ಬುಲ್ಸ್ ಕೂಡ ಜಾಸ್ತಿ ತಗೊಂಡಿಲ್ಲ, ನಾಲ್ಕು ಪಾಯಿಂಟ್ ಒಂದು ಕೋಟಿ ಪರ್ಸ್ ಅಮೌಂಟ್ ಉಳಿದಿದೆ. The Gujarat Giants ಕೂಡ ನಾಲ್ಕು ಪಾಯಿಂಟ್ ಜೀರೋ ಏಯ್ಟ್ ಕ್ರೋರ್ಸ್ ಉಳಿಸ್ಕೊಂಡಿದ್ದಾರೆ. ಬೆಂಗಾಲ್ ವಾರಿಯರ್ಸ್ ಹತ್ರ ಮೂರು ಪಾಯಿಂಟ್ ತೊಂಬತ್ತೈದು ಕೋಟಿ ಉಳಿದಿದೆ. Telugu Titans three point seven crores, ಹಾಗೆಯೇ Patna Pirates three point five crores. Jaipur Pink Panthers ಹತ್ರ ತ್ರೀ ಪಾಯಿಂಟ್ ತ್ರೀ ಕ್ರೋರ್ಸ್ ಇದ್ದರೆ ತಮಿಳ್ ತಲೈವಾಸ್ ಹತ್ರ ಟೂ ಪಾಯಿಂಟ್ ಫೈವ್ ಕ್ರೋರ್ಸ್. ಇನ್ನು ಪುಣೇರಿ ಪಲ್ಟಾನ್ಸ್ ಬಳಿ two point four nine crores ಇದೆ. Haryana Steelers two point four six, ಹಾಗೆಯೇ U Mumba two point three. U P Yoddhas almost ಎಲ್ಲ ಪ್ಲೇಯರ್ಸನ್ನೇ ತೊಗೊಂಡು ರಿಟೈನ್ ಮಾಡ್ಕೊಂಡಿದ್ದಾರೆ. ಒನ್ ಪಾಯಿಂಟ್ ಏಯ್ಟ್ ಕ್ರೋರ್ಸ್ ಅಷ್ಟೇ ಬಾಕಿ ಇರೋದು. ಮೊದಲದಾಗಿ ಹೇಳಬೇಕು ಅಂದರೆ ಇವತ್ತು ಸಖತ್ ಪ್ಲೇಯರ್ಸ್ ಇದು ಇರುತ್ತೆ, ಯಾಕಂದರೆ ಇವತ್ತು ಕ್ಯಾಟಗರಿ ಎ ಪ್ಲೇಯರ್ಸ್ದು ಆಕ್ಷನ್ ಇರುತ್ತೆ. ಸೊ ಬಿಗ್ ಬಿಗ್ ನೇಮ್ಸ್ಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಇನ್ನೂ ಕೂಡ ರಿಟೈನ್ ಆಗಿಲ್ಲ ಅವರೆಲ್ಲ. ಸೊ ದೇವಾಂಕ್ ಶಾದ್ಲು, ಪವನ್ ಶೆರಾವತ್, ಅರ್ಜುನ್ ದೇಶ್ವಾಲ್, ಫಾಜಲ್ ಅಟ್ರಾಚಲಿ, ಆಶು ಮಲ್ಲಿಕ್, ವಿಜಯ್ ಮಲ್ಲಿಕ್, ಶುಭಮ್ ಶಿಂಡೆ, ಭರತ್ ಹೂಡಾ, ಹಾಗೆಯೇ ಯೋಗೇಶ್ ದಯ್ಯ ಅಂತಹ ಬೆಂಕಿ ಪ್ಲೇಯರ್ಸ್ಗಳು ಆಕ್ಷನಲ್ಲಿದ್ದಾರೆ. ಪರ್ದೀಪ್ ನರ್ವಾಲ್ ಕೂಡ ಇದ್ದಾರೆ. ಸೊ ಬಿಗ್ ಆಕ್ಷನ್ ಆಗುತ್ತೆ. ಪವನ್ ಶೆರಾವತ್ನಂತಹ ಪ್ಲೇಯರ್ಸ್ಗಳು ಕೂಡ ನೋಡೋದಕ್ಕೆ ಸಿಗ್ತಾರೆ. ಸೊ ಸಖತ್ತಾಗಿರುತ್ತೆ ಆಕ್ಷನು ಖಂಡಿತವಾಗ್ಲೂ. ಇದೆಲ್ಲದರ ಮಧ್ಯೆ ಬೆಂಗಳೂರು ಬುಲ್ಸ್ ಕೂಡ ಜಾಸ್ತಿ ಪ್ಲೇಯರ್ಸನ್ನು ಇಟ್ಕೊಂಡಿಲ್ಲ, ಎಲ್ಲ ಪ್ಲೇಯರ್ಸ್ನು ಬಿಟ್ಟಿದ್ದಾರೆ ಆಲ್ಮೋಸ್ಟು. ಸೊ ನ್ಯೂ ಪ್ಲೇಯರ್ಸನ್ನು ತೊಗೊಂಡಿದ್ದಾರೆ ಅಷ್ಟೇ. ಸೊ ಜಾಸ್ತಿ ಯಾರು ಬಿಗ್ ನೇಮ್ಸನ್ನು ಉಳಿಸ್ಕೊಂಡಿಲ್ಲ. ಸೊ ಇವತ್ತು ಮೋಸ್ಟ್ ಪ್ರಾಬಬ್ಲಿ ಒಳ್ಳೊಳ್ಳೆ ಪಿಕ್ ಮಾಡಿ ಒಂದೊಳ್ಳೆ ಟೀಮ್ ಕಟ್ಬೋದು. ಸೊ ಬಿ ಸಿ ರಮೇಶ್ ಅವರ ನೇತೃತ್ವದಲ್ಲಿ ನಿಮಗೆ ನೆನಪಿರಬೇಕು. ಸೊ ಕೋಚ್ ಚೇಂಜ್ ಆಗಿದ್ದಾರೆ, ಬಿ ಸಿ ರಮೇಶ್ ಬಂದಿದ್ದಾರೆ ಈ ಸೀಸನ್ನಲ್ಲಿ. ಅವ್ರಿಗೆ ಅಸಿಸ್ಟೆಂಟ್ ಕೋಚ್ ಆಗಿ ಜೀವಾ ಕುಮಾರ್ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಸೊ ಇದೇ ಕಾಂಬಿನೇಷನಲ್ಲಿ ನಾವು ಕಪ್ ಕೂಡ ಗೆದ್ದಿದ್ವಿ. ಸೊ ಮೋಸ್ಟ್ ಪ್ರಾಬಬ್ಲಿ ಈ ಬಾರಿ ಕೂಡ ಅದೇ ಕಾಂಬಿನೇಷನ್ ಅದಕ್ಕೇನೆ ತಂದಿದ್ದಾರೆ ಅಂತ ಅನಿಸುತ್ತೆ. ಸೊ ಈ ಹೊಸ ಕಾಂಬಿನೇಷನ್ ಮತ್ತೊಮ್ಮೆ ವರ್ಕ್ ಆಗುತ್ತೆ ಅಂತ ನೋಡಬೇಕಾಗಿದೆ. ಸೊ ನೋಡೋಣ ಆಕ್ಷನಲ್ಲಿ ಬೆಂಗಳೂರು ಬುಲ್ಸ್ ಯಾರ್ಯಾರನ್ನ ಪಿಕ್ ಮಾಡ್ತಾರೆ ಅಂತ. ಸೊ ಯಾರ್ಯಾರನ್ನ ಪಿಕ್ ಮಾಡಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Thank you.